ಜಿಲ್ಲೆಯನ್ನು ವಿಭಾಗ ಮಾಡುವಾಗ ಭೌಗೋಳಿಕವಾಗಿ ಮತ್ತು ಎಲ್ಲ ದೃಷ್ಟಿಯಿಂದ ಅದನ್ನು ವಿಭಜನೆ ಮಾಡಬೇಕು. ಈಗ ಇರುವಂಥ ಬೆಳಗಾವಿ ಮತ್ತು ನಮಗೆ ಇರ್ತಕ್ಕಂಥ ವ್ಯತ್ಯಾಸ ಸುಮಾರು 200 ಕಿಲೋಮೀಟರ್. 200 ಕಿಲೋಮೀಟರ್ ಬೆಳಗಾವಿ ಜಿಲ್ಲೆಯ ಸೆಂಟ್ರದಿಂದ ನಾವು ಇಲ್ಲಿ ಅಥಣಿಯ ಮೂಲೆ ತನಕ ಬರ್ತೇವೆ. ಅದು ಅನಂತಪುರ ಇರ್ಬೋದು, ಇಲ್ಲಿ ತೆಲಸಂಗ್ ಇರ್ಬೋದು. ಹೀಗಾಗಿ ಆಡಳಿತ ದೃಷ್ಟಿಯಿಂದ ಸಣ್ಣ ಜಿಲ್ಲೆಗಳಾಗಬೇಕು, ಸಣ್ಣ ರಾಜ್ಯಗಳಾಗಬೇಕಂತ ಕೇಂದ್ರ ಸರ್ಕಾರ ಒಂದು ನಿರ್ಣಯ ತಗೊಂಡಿತ್ತು. ಅದ್ರ ಪ್ರಕಾರ ಅಲ್ಲಿ ಛತ್ತೀಸ್ಗಢ ಇನ್ನಿತರ ರಾಜ್ಯಗಳನ್ನು ಅಲ್ಲಿ ಮಾಡಿದರು. ನಮ್ಮಲ್ಲಿ ಕರ್ನಾಟಕದಲ್ಲಿ ಈಗ ಜಿಲ್ಲೆಗಳು ಸಣ್ಣದಾಗೋದ್ರಿಂದ ಅಥವಾ ಭೌಗೋಳಿಕವಾಗಿ ಅದನ್ನು ಹತ್ತಿರ ಇರುವುದರಿಂದ ಅದಕ್ಕೆ ಎಲ್ಲ ದೃಷ್ಟಿಯಿಂದ ಆಡಳಿತಾತ್ಮಕವಾಗಿ ಅದಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಈ ನಿಟ್ಟಿನ ನಡೀತಾ ಇದೆ. ಬೆಳಗಾವಿ ಒಂದು ಬಿಟ್ಟು ಉಳಿದ ಎಲ್ಲ ಜಿಲ್ಲೆಗಳ ವಿಭಜನೆ ಆಗಿ ಸಣ್ಣ ಸಣ್ಣ ಜಿಲ್ಲೆಗಳಾದವು. ಇಡೀ ರಾಜ್ಯದಲ್ಲಿ ಬೆಳಗಾವಿ ಒಂದೇ ದೊಡ್ಡ ಜಿಲ್ಲೆ ಇರುವಂಥದ್ದು, ಕ್ಷೇತ್ರ ದೊಡ್ಡದು, ಹಾಗೇನೆ ಶಾಸಕರ ಸಂಖ್ಯೆನೂ ಹೆಚ್ಚು. ನಮ್ಮಲ್ಲಿ 18 ಶಾಸಕರ ಸಂಖ್ಯೆ ಇರುವಂಥ ನಮ್ದು ಒಂದೇ. ಈಗ ಇದನ್ನು ಸಣ್ಣ ಮಾಡಬೇಕಂತಂದ್ರೆ ಭೌಗೋಳಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಅದು ಅನುಕೂಲ ಆಗಬೇಕು ಎಲ್ಲ ರೈತರಿಗೆ ಮತ್ತು ಸಾಮಾನ್ಯರಿಗೆ. ಆ ಜಿಲ್ಲೆಯ ಕೇಂದ್ರಕ್ಕೆ ಬಂದು ಹೋಗಲಿಕ್ಕೆ ಮತ್ತು ಅಲ್ಲಿ ಆಡಳಿತಾತ್ಮಕವಾಗಿ ಕೆಲಸ ತಗೊಳ್ಳಿಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಆಡಳಿತ ಸುಗಮ ಆಗಬೇಕು, ನಮಗೆಲ್ಲ ಬಂದು ಹೋಗ್ಲಿಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅಥಣಿ ಜಿಲ್ಲೆಯ ಬೇಡಿಕೆಯನ್ನು ನಮ್ಮೆಲ್ಲ ಮುಖಂಡರುಗಳು, ನಮ್ಮೆಲ್ಲ ಕಾರ್ಯಕರ್ತರು ಇಟ್ಟಿದ್ದಾರೆ. ಆ ಒಂದು ಬೇಡಿಕೆಗೆ ಇದೇ ಅಧಿವೇಶನದಲ್ಲಿ ಸರ್ಕಾರ ಒಪ್ಪಿಗೆ ಕೊಟ್ಟಿತ್ತಂದ್ರೆ ಬಹಳ ಒಳ್ಳೆಯದಾಗ್ತದೆ, ಎಲ್ಲರಿಗೂ ಅನುಕೂಲ ಆಗ್ತದೆ. ಇದು ಬಹಳ ಇನ್ನೂ ತುಂಬ ದಿನ ಜಗ್ಗೋದು ಬೇಡ. ಇದಕ್ಕೊಂದು ಯಾವುದೇ ತಾರ್ಕಿಕ ಅಂತ್ಯ ಆಗಬೇಕಾದ್ರೆ ಈ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಸಚಿವರು ಕೂತ್ಕೊಂಡು ನಮ್ಮನ್ನು ಒಂದು ಜಿಲ್ಲೆಯನ್ನು ಪರಿಗಣನೆ ಮಾಡಬೇಕು. ಅದಕ್ಕೆ ಹತ್ತಿರ ಇರುವಂಥ ಉಳಿದ ಯಾವ ತಾಲೂಕುಗಳು ಸೇರಿಸ್ಬೇಕು ಅನ್ನೋದು ಅವರ ವಿವೇಚನೆಗೆ ಬಿಟ್ಟದ್ದು. ನಾವು ಹಾಗೆ ಹೀಗೆ ಅಂತಂದರೆ ಅದು ಆಗಲಿಕ್ಕಿಲ್ಲ. ಆದರೆ ಅದಕ್ಕೆ ಯಾವುದು ಹತ್ತಿರ ಆಗ್ತದೆ, ಯಾವುದರಿಂದ ಆಡಳಿತಾತ್ಮಕ ಸುಗಮ ಆಗ್ತದೆ, ಆ ದೃಷ್ಟಿಯಿಂದ ಆ ಜಿಲ್ಲೆಯನ್ನು ಮಾಡಬೇಕು. ನಮಗೆ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಅರ್ಹತೆಗಳಿದ್ದಾವೆ. ಈಗ ತಾನು ಹೇಳಿದಂಗೆ ನಮಗೆ ಭೌಗೋಳಿಕವಾಗಿ ಮತ್ತು ಭೂಮಿ ಮತ್ತು ಜಮೀನು ನಮ್ಮದು ಹೆಚ್ಚಿದೆ ಎಲ್ಲಕ್ಕಿಂತ. ಹೀಗಾಗಿ ನಮ್ಮನ್ನೇ ಪರಿಗಣನೆ ಮಾಡಿ ಅಥಣಿ ಜಿಲ್ಲೆಯನ್ನು ಮಾಡಲಿಕ್ಕೆ ಸರ್ಕಾರ ಕ್ರಮ ತಗೋಬೇಕು. ಆ ನಮ್ಮ ಹೋರಾಟಕ್ಕೆ ಒಂದು ಯಶಸ್ಸು ಸಿಗಬೇಕನ್ನುವಂಥ ಮಾತನ್ನು ನಾನು ಇಲ್ಲೇ ತಮ್ಮ ಮುಂದೆ ವಿನಂತಿ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಲೋ. ಈ ಹೋರಾಟವನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಉಮೇಶ್ ರಾವ್ ಬರಡ್ಕರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮಾಜಿ ಸೈನಿಕದ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಗುರಪ್ಪ ಮಗದುಮರು ಈ ಹೋರಾಟವನ್ನ ಉದ್ದೇಶಿಸಿ ಮಾತನಾಡಬೇಕಂತ ವಿನಂತಿಸ್ತಾ ಇದ್ದೇನೆ.
ಜೈ ಮಾತರಂ, ಮಾತರಂ, ಜೈ ಕಿಸಾನ್, ಜೈ ಕಿಸಾನ್.
ಇವತ್ತು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳ ಪುಣ್ಯ ಭೂಮಿಯಲ್ಲಿ ನಿಂತು ಅಥಣಿ ಜಿಲ್ಲೆ ಆಗಲಿ ಅಂತ ಹೇಳಿ ಏನು ಹೋರಾಟ ಹಾಕಿಕೊಂಡಿದೆಯೋ, ಈ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್, ಶಶಿಕಾಂತ್ ಪಡಸಲಿ ಗುರುಗಳು, ಗಚ್ಚಿನ ಮಠ ಪೂಜ್ಯರು, ಶೆಟ್ರ ಮಠ ಪೂಜ್ಯರಿಗೆ ಹಣಿ ಹಚ್ಚಿ ಇವತ್ತು ಎಲ್ಲ ಸಂಘಟನೆಗಳು, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ರೈತ ಸಂಘಟನೆ, ಸೈನಿಕ ಸಂಘಟನೆ, ದಲಿತ ಸಂಘಟನೆ, ಎಲ್ಲ ಸಂಘಟನೆಗಳು ಬಂದಾವಿಲ್ಲಿ. ಇದು ಜಿಲ್ಲೆ ಆಗಲೇಬೇಕು. ಇದರ ವಿಷಯವಾಗಿ ಜಿಲ್ಲೆ ಯಾಕೆ ಆಗಬೇಕು ಅಂತ ನಾ ಹೇಳ್ತೇನೆ. ಬಹಳ ಮಹತ್ವ ಪಾಯಿಂಟ್ ಒಂದು ಎರಡು ಮೂರು ಹೇಳ್ತೇನೆ. ಒಂದು ರಾಷ್ಟ್ರದ, ಒಂದು ಕ್ಷೇತ್ರದ ಶಕ್ತಿಯನ್ನು ಎದ್ರ ಮ್ಯಾಗ ಅಳಿತಾರಂದ್ರೆ, ನೀವು ನೋಡಿರ್ಬೇಕಾದ್ರೆ ಒಂದು ಸೈನಿಕ ಶಕ್ತಿ, ಒಂದು ರೈತ ಶಕ್ತಿ. ಅವು ಎರಡು ಶಕ್ತಿ, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಇಲ್ಲಿ ಎರಡು ಶಕ್ತಿ ಅದಾವು. 6 ಫ್ಯಾಕ್ಟ್ರಿ ನಡೀತಾವ ಇಲ್ಲಿ, 6 ಫ್ಯಾಕ್ಟ್ರಿ ಕಂಟಿನ್ಯೂ ಆಗಿ. 6 7 ಫ್ಯಾಕ್ಟ್ರಿ ನಡೀತಾವು. ಮತ್ತ ಇಷ್ಟ ಕಬ್ಬ ಬೆಳೆಯುವಂತ ಕ್ಷೇತ್ರ ನಮ್ಮದ ರೈತರದು. ಜೊತೆಗೆ ನಿಮಗೆ ಗೊತ್ತಿರ್ಬೇಕು, ಕರ್ನಾಟಕದಾಗ ಸೈನಿಕ ಸಂಖ್ಯೆ ಹೆಚ್ಚು ಹೊಂದಿದಂತ ತಾಲೂಕು ಯಾವ್ದಾರೆ, ಜಿಲ್ಲೆ ಯಾವ್ದಾರೆ ಇದ್ರೆ ಅದು ಬೆಳಗಾವಿ ಜಿಲ್ಲೆ. ಹಿಂದಿತ್ತು ಮಂಡ್ಯ ಕಡೆ, ಹಾಸನ ಕಡೆ ಇತ್ತು. ಈಗ ಎಲ್ಲಕ್ಕಿಂತ ಟಾಪ್ ಅಂದ್ರೆ ಬೆಳಗಾವಿ ಜಿಲ್ಲೆ ಐತಿ. ಅದ್ರಾಗ ತಾಲೂಕು ಒಳಗೆ ನೋಡ್ಬೇಕಾದ್ರ ಸೈನಿಕ ಸಂಖ್ಯೆ ಹೆಚ್ಚು ಬಂದಂತ ತಾಲೂಕು ಯಾವ್ದಾರ ಇದ್ರ ಅದು ಅಥಣಿ ಕಾಗವಾಡ. ಸುಮಾರು 6,000ರಿಂದ 7,000 ಮಂದಿ ಸೈನಿಕರದಾರು. ಇವತ್ತು ಚೈನಾ ಬಾರ್ಡರ್ದಾಗ ಆಗಿರ್ಬೇಕು, ಪಾಕಿಸ್ತಾನ ಬಾರ್ಡರ್ ಮ್ಯಾಗ ಆಗಿರ್ಬೋದು, ಪ್ರತಿಯೊಬ್ಬರು ಒಂದು ಮನೆಗೆ ಒಬ್ಬ ಸೈನಿಕರದಾರ. ಇಲ್ಲಿ ಒಂದು ಕೋತ್ರಟ್ಟಿ ಇಲ್ಲಿ ಹೋಗ್ರಿ, ಒಂದ್ ಥೋಡೆ ಥೋಡೆ ಏರಿಯಾದವು, ಒಂದ್ ಮನೆಗೆ ಒಬ್ಬ ಸೈನಿಕ ಸಿಗ್ತಾನೆ ನಿಮ್ಗ. ಅದ್ರ ಸಲುವಾಗಿ ಇವತ್ತೇನಪ್ಪಾ ಅಂದ್ರೆ ಸೈನಿಕರ ಸಂಖ್ಯೆ ನೋಡೇನ ಅಥಣಿ ಒಳಗೆ ಏನ್ ಮಾಡ್ಯಾರ ಅಂದ್ರ, ಇವತ್ತು ಗೊತ್ತಿರ್ಬೇಕು, ಯಾವ ತಾಲೂಕಿಗೆ ಮಿಲಿಟರಿ ಕ್ಯಾಂಟೀನ್ ಇಲ್ಲ. ತಾಲೂಕಾ ಲೆವೆಲ್ದಾಗಿಂದ 30 ವರ್ಷ ಪೈಲ ಕ್ಯಾಂಟೀನ್ ಕೊಟ್ಟಾರ ಅಥಣಿಗೆ, ಮಿಲಿಟರಿ ಕ್ಯಾಂಟೀನ್. ಮತ್ತು military boys hostel, military boys hostel ಐತಿ ಇಲ್ಲಿ. ಅದೇ ರೀತಿಯಾಗಿ ಇವತ್ತು ಇಲ್ಲಿ ಕ್ಯಾಂಟೀನ್ ಒಯ್ಲಾಕ ಜಮಖಂಡಿ ಅವರು ಬರ್ತಾರೆ, ಸುತ್ತವಾಗಿ ತೇರ್ದಾಳದವರು ಬರ್ತಾರೆ, ಕುಡ್ಚಿ ಅವರು ಬರ್ತಾರೆ, ಕಾಗವಾಡದವರು ಬರ್ತಾರೆ, ಎಲ್ಲರೂ ಅಥಣಿ ಕ್ಯಾಂಟೀನ್ ಒಯ್ಲಾಕ ಮಿಲಿಟರಿ ಅವರು ಬರ್ತಾರೆ. ಅಥಣಿ ಅಟ್ಟ ಏನಪ್ಪಾ ಅಂದ್ರೆ ಆರ್ಥಿಕ ಸ್ಥಿತಿಯಿಂದ ಆಗ್ಲಿ, ಸೌಲಭ್ಯಗಳಾಗ್ಲಿ ಎಲ್ಲ ಇಲ್ಲಿ ಅಥಣಿಗೆ ಅದಾವು. ಮತ್ ನಮ್ಗೆ ಏನಪ್ಪಾ ಅಂದ್ರೆ ಈಗ ಸೈನಿಕರು, ನಮ್ಮ ಸೈನಿಕ ಕಲ್ಯಾಣ ಪುನರ್ವಸತಿ ಇಲಾಖೆ ಅಂತಾರು, ಅದು ಜಾಯಿಂಟ್ ಡೈರೆಕ್ಟರ್ ಕೂತಿರ್ತಾರ ಅಲ್ಲಿ, ಜಂಟಿ ಕಾರ್ಯದರ್ಶಿಗಳು. ಅಲ್ಲಿ ಜಿಲ್ಲೆಗೆ ಒಂದು ಏನಪ್ಪಾ ಅಂದ್ರೆ ಸೈನಿಕ ಕಲ್ಯಾಣ ಆಫೀಸ್ ಇರ್ತೈತೆ, ವೆಲ್ಫೇರ್ ಆಫೀಸ್, ಅದು ಬೆಳಗಾವಿ ಐತಿ. ಮುಖ್ಯವಾಗಿ ನಾ ಹೇಳ್ತೀನಿ ಸರ್ಕಾರಕ್ಕ, ನಿನ್ನೆ ಆದ್ರೂ ನಾ ಮಾತಾಡೇನಿ, ಒಬ್ಬ ಸೈನಿಕ ದೇಶ ಸೇವೆ ಮಾಡ್ಬೇಕಾದ್ರೆ ಮಾಡ್ತೀರಿ, ಬರ್ಬೇಕಾದ್ರೆ 50 ವರ್ಷ ಮೇಲ್ಪಟ್ಟಾಗಿರ್ತೈತಿ. ಸೀನಿಯರ್ ಸಿಟಿಜನ್ ಇರುವುದರಿಂದ ಅವನ ಕುಟುಂಬ ಕರ್ಕೊಂಡು ಬೆಳಗಾವಿ ಹೋಗಿ ಬರ್ಬೇಕಾದ್ರೆ ಸೈನಿಕ ಕಲ್ಯಾಣ ಪುನರ್ವಸತಿ ಇಲಾಖೆ ಪ್ರತಿಯೊಬ್ಬ ಹೋಗ್ಬೇಕಾಗತ್ತೆ. ಅಲ್ಲಿ ತಿಂಗಳದಾಗ ಒಮ್ಮೆ ಕೆಲಸ ಇರ್ತಾವು. ಅದ್ರ ಸಲುವಾಗಿ ಅಲ್ಲಿ ಹೋಗಿ ಬರ್ಬೇಕಾದ್ರೆ 300 ಕಿಲೋಮೀಟರ್ ಕೊಟ್ಲಿಂದ ಆದ್ರೆ ಮತ್ತೆ ದೂರ ಆಗ್ತೈತಿ. ಇಲ್ಲಿ ಹೋಗಿ ಬರ್ಬೇಕಾದ್ರೆ ಅಪ್ ಡೌನ್ 300 ಕಿಲೋಮೀಟರ್ ಐತಿ ಅಥಣಿದಿಂದ. ಬಹಳ ತೊಂದರೆ ಐತಿ. ಯಾವತ್ತು 50 ವರ್ಷ ಮೇಲ್ಪಟ್ಟವ್ರು ಇವರೆಲ್ಲ. ಒಂದ್ಸಲ ಕೆಲಸ ಆಗ್ತೈತಿ, ಒಂದ್ಸಲ ಆಗುದಿಲ್ಲ. ಬಹಳ ಸಮಸ್ಯೆ ಐತಿ. ಮತ್ ವಸತಿ ಮಾಡ್ಬೇಕಾಗತ್ತಿ, ಮತ್ ಮರುದಿವ್ಸ ಹೋಗ್ಬೇಕಾಗತ್ತಿ. ಅದ ಎಲ್ಲರ ಜಿಲ್ಲೆ ಅಥಣಿ ಕೊಟ್ರಂದ್ರ ಇಲ್ಲಿ ಜಂಟಿ ಕಾರ್ಯದರ್ಶಿಗಳು ಇಲ್ಲೇ ಬಂದು ಕೊಡ್ತಾರು, DC office ಇಲ್ಲೇ ಆಗ್ತೈತಿ, ಎಲ್ಲಾನು ಇಲ್ಲೇ ಆಗ್ತೈತಿ. ಮತ್ತ ಅಭಿವೃದ್ಧಿ ದೃಷ್ಟಿ ಒಳಗ ಇದೇ ಹೇಳಿದ ಮುನ್ಸಿಪಾಲ್ಟಿನು, ಈ ಅಥಣಿ ಮುನ್ಸಿಪಾಲ್ಟಿ ಪುನಃ ಜಡಿ ಹುಟ್ಟಿ ಹಾಕಿದಂತ ಮುನ್ಸಿಪಾಲ್ಟಿ. ಮತ್ತ ಹತ್ತಿ ಮೀಲ್ಗಳು ಸುದ್ದಿ ಇಲ್ಲೇ ಇದ್ದು ಪೆಲ ಕಾಟನ್ ಕಿಂಗ್ ಅಂತಾರೆ ಇದಕ್ಕೆ ಅಥಣಿಗೆ, ಕಾಟನ್ ಕಿಂಗ್ ಅಂತ ಹೇಳಿ. ಇಲ್ಲಿ ಏನ್ ಕಮ್ಮಿ ಐತಿ? ಯಾಕೆ ಚಿಕ್ಕೋಡಿಗೆ ಗೋಕಾಕ್ ಕೊಡ್ಲಾತಾರೆ? ಗೋಕಾಕದಾಗ ಏನು ಉಳ್ದೈತಿ ಅಲ್ಲಿ ನೋಡ್ರಿ, ಸಿಟಿಯಲ್ಲಿ ಏನೈತಿ ಅಲ್ಲಿ ಅಂತದ? ಅಲ್ಲಿ ಸೈನಿಕರ ಸಂಖ್ಯೆನೂ ಇಲ್ಲ, ಅಷ್ಟು ಅಭಿವೃದ್ಧಿ ಹೊಂದಿದಂತ ತಾಲೂಕು ಅಲ್ಲದ. ಯಾಕೆ ಕೊಡ್ಲತ್ತಾರೆ ಅಲ್ಲಿ? ಬೆಳಗಾವದಿಂದ ನನಗನ್ಸು ಮಟ್ಟಿಗೆ 20-25 ಕಿಲೋಮೀಟರ್ ಮ್ಯಾಗ ಅವು ಗೋಕಾಕದು ಅದಾವ. ನಾವು ಎಲ್ಲಿದೀವಿ ಅಂದ್ರ ಕಟ್ಟ ಕಡೆ ನಾವು ಅಥಣಿ ತಾಲೂಕು ಅಂದ್ರ ಮಹಾರಾಷ್ಟ್ರ ಗಡಿ ಒಳಗದೀವು. ಇಲ್ಲಿ ಕುಡುದ್ರಿಂದ ಇಲ್ಲಿ ನೆಲ ಜಲ ಎಲ್ಲ ರಕ್ಷಣೆ ಆಗ್ತೈತಿ. ಮಹಾರಾಷ್ಟ್ರದ MES ಪುಂಡಾಟಿಕೆ ಬಹಳ ಜೋರ ಐತಿ. ಒಂದ್ ಥರ್ಡ್ ಭಾಗ ಏನಪ್ಪಾ ಅಂದ್ರ ನಮ್ಮ ಏನ ಅಥಣಿ ಭಾಗ ಏನೈತ ಇದು ಬೆಲ್ಟ್ ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡೈತಿ. ಅದ್ರ ಸಲುವಾಗಿ ನಮ್ಗ ಅತ್ತಾರಲ್ಲ ದೋತ್ರ ಗಡಿ ಪಚ್ಚಬೇಕಂತ ರಾಜ್ಯದ ಗಡಿ ಪಚ್ಚಬೇಕು. ರಾಜ್ಯದ ಗಡಿ ಪಚ್ಚಿ ಉಳಿಬೇಕಾದ್ರೆ ಅಥಣಿ ಜಿಲ್ಲೆ ಆಗಲೇಬೇಕು. ಇದಕ್ಕೆ ನಾವು ಸೈನಿಕರು ಇನ್ನೂ ಆದ್ರೂ ಏನಪ್ಪಾ ಅಂದ್ರೆ ಇದಕ್ಕೆ ಯಾವತ್ತು ನಿರಂತರ ಈ ಹೋರಾಟಕ್ಕೆ ನಾವು ಜೊತೆ ಇದೀವಿ. ಎಲ್ಲಿ ಬೆಳಗಾವಿ ಹೋದ್ರು ಅಂದ್ರೆ ಅದಕ್ಕೂ ತಯಾರದೀವು, ಇಲ್ಲಿ ಉಪವಾಸ ಸತ್ಯಾಗ್ರಹಕ್ಕೂ ತಯಾರದೀವು. ಇನ್ನೂ ಸೈನಿಕರನ್ನೆಲ್ಲ ಕೂಡಿಸಿ ಇದೇನಪ್ಪಾ ಅಂದ್ರೆ ಈ ಹೋರಾಟಕ್ಕೆ ಜಯ ಬರ್ಲಿ ಅಂತ ಹೇಳಿ ತಮ್ಮೆಲ್ಲರಿಗೆ ವಿನಂತಿಸಿ, ಜೈ ಹಿಂದ್, ಜೈ ಭಾರತ್ ಮಾತಾ, ಜೈ ಅಥಣಿ ಜಿಲ್ಲೆ.
ಅಥಣಿ ಜಿಲ್ಲೆಯಾದರೆ ಅದು ಕನ್ನಡದ ಭದ್ರ ಕೋಟೆ ಆಗುತ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳೋ ಜೊತೆಗೆ ಈ ಭಾಗದ ನಾಗರಿಕರಿಗೆ ನ್ಯಾಯ ಸಿಗಬೇಕಾದ್ರೆ ಅಥಣಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸ್ತಕ್ಕಂಥ ನಮ್ಮ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗುರಪ್ಪ ಮಗದುಂ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಗ ರವಿ ಅಣ್ಣ ಪೂಜಾರಿ ಅವರು ಈ ಹೋರಾಟ ಉದ್ದೇಶಿಸಿ ಮಾತನಾಡಬೇಕಂತ ಅನಿಸ್ತಾ ಇದ್ದೇನೆ.
ಅಥಣಿ ಜಿಲ್ಲೆಗೆ, ಅಥಣಿ ಜಿಲ್ಲೆಗೆ ವಿಶೇಷವಾಗಿ ಎಲ್ಲ ಪರಮ ಪೂಜ್ಯರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಅಥಣಿ ತಾಲೂಕಿನ ಎಲ್ಲ ವ್ಯಾಪಾರಸ್ಥರು, ಸಂಘ ಸಂಸ್ಥೆಗಳು, ಮಾಧ್ಯಮದ ಸ್ನೇಹಿತರೊಳಗೊಂಡಂತೆ ಅಥಣಿ ಜಿಲ್ಲೆ ಆಗಬೇಕನ್ನುವಂತ ಕೂಗು ಅನೇಕ ದಿನಗಳಿಂದ ನಮ್ಮ ಅಥಣಿಯ ಜನತೆಯ ಒತ್ತಾಸೆ ಆಗಿದೆ. ವಿಶೇಷವಾಗಿ ಈಗ ಚಳಿಗಾಲದ ಅಧಿವೇಶನ ನಡೆಯುವುದರ ಸಂದರ್ಭದಲ್ಲಿ ನಮ್ಮ ಹೋರಾಟ ನ್ಯಾಯಯುತವಾಗಿ ನಮ್ಮ ಅಥಣಿ ಜಿಲ್ಲೆ ಅಂತ ಒಂದು ಅಧಿವೇಶನದಲ್ಲಿ ಘೋಷಣೆ ಆಗಬೇಕು ಅನ್ನುವಂತ ಒತ್ತಾಯ ನಮ್ಮ ನಿಮ್ಮೆಲ್ಲರದಾಗಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಯಾಕೆ ಅಥಣಿ ಜಿಲ್ಲೆ ಆಗಬೇಕು ಅಂದ್ರೆ, ಈಗ ಅಣ್ಣರು ಹೇಳಿದಂಗೆ ಕೊತ್ತಲಿಗೆ ಆಗಿರ್ಬಹುದು, ಕೆಳಗಾವ್ ಆಗಿರ್ಬಹುದು, ಅನೇಕ ಗಡಿ ಭಾಗಗಳನ್ನು ಒಳಗೊಂಡಂತೆ ಬೆಳಗಾವಿಗೆ ಹೋಗಬೇಕಾದ್ರೆ 2ರಿಂದ 3 ತಾಸು, 4 ತಾಸು, 5 ತಾಸು, ಬಸ್ಸಿಗೆ ಹೋದ್ರೆ 6 ತಾಸು ಹೋಗ್ಬೇಕಾಗತ್ತೆ. DD office ಆಗಿರ್ಬಹುದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ADC ಆಗಿರ್ಬೋದು, SP ಕಚೇರಿ ಆಗಿರ್ಬೋದು. ಅನೇಕ ರೈತರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಒಂದು ದಿನ ಹೋಗುತ್ತೆ, ಒಂದು ದಿನ ಹಾಳಾಗತ್ತೆ. ಅಂತದನ್ನ ನೀವು ಅಥಣಿ ಜಿಲ್ಲೆಯಾಗಿ ಘೋಷಣೆ ಮಾಡಿದ್ದಾದ್ರೆ ಅಮೂಲ್ಯವಾದ ಸಮಯ ನಮ್ಮೆಲ್ಲರದು ಉಳಿಯುತ್ತೆ. ಹಾಗಾಗಿ ಅದರಿಂದ ವ್ಯಾಪಾರ ಕೂಡ ವೃದ್ಧಿ ಆಗತ್ತೆ. ಅನೇಕ ಬಡವರು ಬಗ್ಗರು ಎಲ್ಲರೂ ಕೂಡ ಬದುಕಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಆಗತ್ತೆ. ಇದೆಲ್ಲ ದೃಷ್ಟಿಯನ್ನಿಟ್ಟುಕೊಂಡು ಭೌಗೋಳಿಕವಾಗಿ ಕೂಡ ನಮ್ಮ ಅಥಣಿ ಜಿಲ್ಲೆ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಜಿಲ್ಲೆಯನ್ನ ವಿಭಜನೆ ಮಾಡಿದರೆ ನೀವು ಎಷ್ಟೇ ವಿಭಜನೆ ಮಾಡಿದರೂ ಪರವಾಗಿಲ್ಲ, ಆದ್ರೆ ನಮ್ಮ ಗಡಿ ಭಾಗವಾಗಿರತಕ್ಕಂಥ ಅಥಣಿಯನ್ನ ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಎಲ್ಲ ರಾಜಕಾರಣಿಗಳನ್ನ ಒತ್ತಾಯ ಮಾಡ್ತೇನೆ. ಇದರಲ್ಲಿ ನಮ್ಮ ಹೋರಾಟಕ್ಕಿಂತಲೂ ಅಧಿವೇಶನದ ಒಳಗಡೆ ಬಾವಿಯಲ್ಲಿ ಇರ್ತಕ್ಕಂಥವ್ರು ಕೂಡ ಬಹಳ ಪ್ರಮುಖ ಪಾತ್ರವನ್ನು ವಹಿಸಬೇಕಾಗತ್ತೆ. ನಮ್ಮ ಕೂಗು ಹೊರಗಾದ್ರೆ ಅವರ ಕೂಗು ಒಳಗಾಗಬೇಕು, ಆಗ ಮಾತ್ರ ನಮಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯತೆ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಂಗಾಗಿ ನಮ್ಮ ಸ್ಥಳೀಯ ಶಾಸಕರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೇನೆ. ಇಷ್ಟು ವರ್ಷದಿಂದ ನಮ್ಮ ಹೋರಾಟ ಬಂದಿದೆ, ನಮ್ಮ ಜಿಲ್ಲೆ ಆಗಬೇಕಂತ ಅನೇಕ ಯುವಕರ, ಅನೇಕ ಸೈನಿಕರ, ಅನೇಕ ರೈತರ, ಅನೇಕ ವ್ಯಾಪಾರಸ್ಥರ ಬೇಡಿಕೆಯನ್ನ ತಾವು ಈಡೇರಿಸಿದ್ರೆ ತಮಗೆಲ್ಲರಿಗೂ ತಮಗೆ ಧನ್ಯವಾದಗಳನ್ನು ಹೇಳುವಂತಹ ಸಂದರ್ಭ ಬರುತ್ತೆ ಮತ್ತು ತಮ್ಮ ಜೊತೆ ನಾವು ಯಾವತ್ತೂ ನಿಲ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಅಥಣಿ ಬಂದು ಬಹಳ ಅತ್ಯಂತ ಯಶಸ್ವಿಯಾಗಿದೆ, ಬಹಳ ಆತ್ಮತೃಪ್ತಿಯಾಗಿದೆ, ಖುಷಿಯಾಗಿದೆ, ಸಂತೋಷ ಆಗಿದೆ. ಇದೇ ರೀತಿಯಾಗಿ ಏನೇ ಬರಲಿ ಒಗ್ಗಟ್ಟಿಂದ ನಮ್ಮ ಅಥಣಿಯನ್ನ ಮುಂದಕ್ಕೆ ತಗೊಂಡು ಹೋಗೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಜಿಲ್ಲಾ ಸಮಿತಿ ಹೋರಾಟ ಆಗಿರ್ಬೋದು, ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳ ಪರಮ ಪೂಜ್ಯರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಥಣಿ ಜಿಲ್ಲೆ ಆಗಲು ಅತ್ಯಂತ ಯೋಗ್ಯವಾಗಿರ್ತಕ್ಕಂಥ ತಾಲೂಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಕ್ಕಂಥ ರವಿಯಣ್ಣ ಪೂಜಾರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈಗ ಕರವೇ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಶಬೀರ್ ಸಾತ್ಪತಿ ಅವರು ತಮ್ಮ ಹೋರಾಟದ ಕುರಿತು ತಮ್ಮ ಮಾತುಗಳನ್ನ ಆಡ್ಬೇಕಂತ ಅನಿಸ್ತಾ ಇದ್ದೇನೆ.
ಎಲ್ಲ ಕನ್ನಡ ಮನಸ್ಸಿಗೆ ನಮಸ್ಕಾರ. ನಮ್ಮ ಜೊತೆಗೆ ಪೂಜ್ಯರದರು. ನಾ ಹೇಳುದಂದ್ರೆ ಎರಡು ಎರಡು ಮಾತು. ಮುಂದಿನ ಬರೋ ದಿವಸ ಬೆಳಗಾವದಲ್ಲಿ ಒಂದು ವಿಧಾನಸಭಾ ಇದೆ. ನೀವು ಎಲ್ಲಾರು ಕೂಡಿಸಿ ನೀವು ಜಿಲ್ಲಾ ಬೆಳಗ್ತೀರಿ. ನಂದು ಗೊತ್ತಿದೆ, ಜಿಲ್ಲಾ ಅಲ್ಲ ರಾಜ್ಯ ಆಗ್ಬೇಕು ನಮ್ದು. ಒಂದು ಹೊಸ ರಾಜ್ಯ, ಹೊಸ ಕರ್ನಾಟಕ, ಹಳಿ ಕರ್ನಾಟಕ, ಹೊಸ ಕರ್ನಾಟಕ. ಬೆಳಗಾವದವರು ನಮ್ ಕಡೆ ಬರ್ತಾರೆ. ಯಾರು ಮುಖ್ಯಮಂತ್ರಿ ಆಗ್ತಾರ ಆಗ್ರಿ. ನೀವು ಎಲ್ಲರೂ ಜಿಲ್ಲಾ ಬೆಳಗ್ತೀರಿ. ನಾ ಜಿಲ್ಲಾ ಬೆಳಂಗಿಲ್ಲ, ನನಗೊಂದು ರಾಜ್ಯ ಮಾಡ್ಕೊಡ್ರೆ. ನಮ್ಮ ಉತ್ತಾರ ಪುನಾದಾಗ ಸಿಗ್ತಾವ ಏನಾದ್ರು. ಸಾಂಗ್ಲಿ ನಮ್ಮಲ್ಲಿ ಬರ್ತೈತಿ, ಮಿರಜ್, ಕೊಲ್ಲಾಪುರ್ ಎಲ್ಲ ನಮ್ಮಲ್ಲಿ ಬರ್ತೈತಿ. ನಾವು ರಾಜ್ಯ ಬೇರೆ ಮಾಡ್ಕೊಂಡ್ರಲ್ಲ, ಜಿಲ್ಲಾ ಬೇರೆ ನಾವು ಹೋಗ್ತಿರ್ತೀರಿ. ಅದೆಲ್ಲ ಬೇಡ್ರಿ. ಈಗ ನಮ್ಮ ರಾಜ್ಯಕ್ಕೆ ಬೆನ್ನ ಎತ್ತುಂಡ್ರ ಬೆಳಗಾವದವ್ರು ಇಲ್ಲಿ ನಮ್ಮಲ್ಲಿ ಬರ್ತಾರೆ. ಅವರು ಬರ್ತಾರು, ಚಿಕ್ಕೋಡಿಯವರು ಬರ್ತಾರು, ಕಾಗೋಡವರು ಬರ್ತಾರು. ಎಲ್ಲ ಬಿಟ್ರಿ ನಾವು ಬರೀ ಜಿಲ್ಲಾ ಕೊಡ್ರಿ, ಜಿಲ್ಲಾ ಕೊಡ್ರಿ, ಜಿಲ್ಲಾ ಕೊಡ್ರಿ. ನನಗೇನ್ ಸರಿ ಅಂತ ಹೋದ್ರಿ. ನಾವು ರಾಜ್ಯ ಮಾಡ್ಕೊಂಡ್ರು ಸಾವ್ಕಾರ ನಮ್ ಜೋಡಿ ಅದಾರು, ಪೂಜ್ಯರು ನಮ್ ಜೋಡಿ ಅದಾರು, ಅವ್ರ ಜೋಡಿ ಕೊಡ್ರಿ, ಒಂದ್ ರಾಜ್ಯ ಬೇರೆ ಮಾಡ್ಕೊಂಡ್ರಿ. ಯಾವ ಹೋಗ್ತಾರೆ ಜತ್ತದವ್ರು ಬರ್ಲತ್ತೀನತ್ತಾರು, ಬಿಜಾಪುರದವ್ರು ಅದಾರು. ಅದೆಲ್ಲ ಬಿಟ್ಟು ನಾವು ಜಿಲ್ಲಾ ಕೊಡ್ರಿ, ಜಿಲ್ಲಾ ಕೊಡ್ರಿ, ಸಾಕಾಯ್ತು. ಅವ್ರಿಗೆ ನಾಚಿ ಬರುವಲ್ತು. ಇನ್ನು ನಮ್ದು ನಾಚಿ ಬಿಡ್ರಿ, ನಾವು ರಾಜ್ಯನ ಬೇರೆ ಮಾಡ್ಕೊಂಡ್ರಿ.
ಅಥಣಿ ಬರೀ ರಾಜ್ಯವನ್ನೇ, ಅಥಣಿಯನ್ನ ಜಿಲ್ಲೆಯನ್ನಾಗಿ ಮಾಡದೆ ನಾವು ಪ್ರತ್ಯೇಕ ರಾಜ್ಯಕ್ಕೆ ಧ್ವನಿ ಎತ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥ ಶಬೀರ್ ಸಾಬ್ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಗ ಅಣ್ಣಾ ಸಾಹೇಬ್ ತೆಲಸಂಗ್ ಅವರು ಈ ಹೋರಾಟದ ಕುರಿತು ಮಾತಾಡ್ಬೇಕಂತ ಅನಿಸ್ತಾ ಇದ್ದೇನೆ.
बोलो भारत माता की, बोलो ಕರ್ನಾಟಕ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಅಥಣಿ ಜಿಲ್ಲೆ, ಅಥಣಿ ಜಿಲ್ಲೆ. ಪ್ರಥಮದಲ್ಲಿ ಅಥಣಿಯ ಆರಾಧ್ಯ ದೈವ ಮಹಾತಪಸ್ವಿ ಮುರುಗೇಂದ್ರ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಇವತ್ತು ಅಥಣಿ ಜಿಲ್ಲಾ ಹೋರಾಟ ಸಮಿತಿಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರ ಪಾದಗಳಿಗೆ ಪಡಮಟ್ಟು, ವಿವಿಧ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ಗುರು ಹಿರಿಯರಿಗೆ, ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಇವತ್ತೊಂದು ಈ ಹೋರಾಟದಲ್ಲಿ ನೆಲೆಯಿರತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಈ ಹೋರಾಟಕ್ಕೆ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ, ಈಗ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಅನೇಕ ಹಿರಿಯರು ಮಾತನಾಡಿದ್ದಾರೆ. ಕಳೆದ 30 ವರ್ಷಗಳಿಂದ ಬೆಳಗಾವಿ ಜಿಲ್ಲೆ ವಿಭಜನೆ ಆಗಬೇಕು ಅಂತ ಹೇಳಿ ಅನೇಕ ತಾಲೂಕುಗಳಲ್ಲಿ, ನಮ್ಮ ಅಥಣಿ ತಾಲೂಕಿನಲ್ಲಿಯೂ ಕೂಡ ಹೋರಾಟ ನಡೀತಾ ಇದೆ. ಅದರ ಜೊತೆಗೆ ನಮ್ಮ ಬೆಳಗಾವಿಯಲ್ಲಿ ರಾಜ್ಯ ಸರ್ಕಾರ ಸುವರ್ಣಸೌಧವನ್ನು ಕಟ್ಟುವ ಮೂಲಕ ಕಳೆದ 7-8 ವರ್ಷಗಳಿಂದ ಇಲ್ಲಿ ವಿಧಾನಮಂಡಲ ಅಧಿವೇಶನವನ್ನ ಮಾಡ್ತಾ ಈ ಉತ್ತರ ಕರ್ನಾಟಕದ ಬೆಳಗಾವಿಯ ಈ ಒಂದು ಕಿತ್ತೂರು ಕರ್ನಾಟಕದ ಅಭಿವೃದ್ಧಿಗಾಗಿ ನಾವು ಚರ್ಚೆಗಳನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾನೆ ಬರ್ತಾ ಇದ್ದಾರೆ. ಕಳೆದ 7-8 ವರ್ಷಗಳಿಂದ ಕೇವಲ ವಿಭಜನೆಯ ಕೂಗು ಚರ್ಚೆ ಮಾತ್ರ ನಡೀತಾ ಇದೆ. ಅಂದ್ರೆ ವಿಭಜನೆ ಆಗ್ತಾ ಇಲ್ಲ ಜಿಲ್ಲೆ. ಕೇವಲ ಈ ನಮ್ಮ ಎಲ್ಲ ಜನಪ್ರತಿನಿಧಿಗಳು ವಿಧಾನಸೌಧದಲ್ಲಿ ಬರೀ ಭಜನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಕೇವಲ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯದೊಳಗ ಅತ್ಯಂತ ದೊಡ್ಡದಾದಂತಹ ಜಿಲ್ಲೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೆ ಗೊತ್ತಿರುವಂತದ್ದು. ಇಲ್ಲಿ ಸುವರ್ಣಸೌಧ ಕಟ್ಟಿ ಇಲ್ಲಿ ಅಧಿವೇಶನಗಳನ್ನು ನಡೆಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಮೊಟ್ಟ ಮೊದಲು ನಮ್ಮ ಬೆಳಗಾವಿ ಜಿಲ್ಲೆಯನ್ನ ಎರಡನೆಯ ರಾಜಧಾನಿ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಈ ಮೂಲಕ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಬೆಳಗಾವಿ ತಮ್ಮೆಲ್ಲರಿಗೆ ಗೊತ್ತಿರುವಂತ ವಿಚಾರ, ಇಲ್ಲಿ ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಿ ಅಂತಕ್ಕಂಥ MES ಮತ್ತು ಶಿವಸೇನಾ ಮುಖಂಡರು ಮೇಲಿಂದ ಮೇಲೆ ಒಂದು ಪುಂಡಾಟಿಕೆಯನ್ನ ಮಾಡ್ತಾ ಇಲ್ಲಿ ಒಂದು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕನ್ನಡಿಗರು ಮತ್ತು ಮರಾಠಿಗರು ಗಡಿ ಭಾಗದ ಅನೇಕ ಹಳ್ಳಿಗಳಲ್ಲಿ ಸೌಹಾರ್ದಯುತವಾಗಿ ಸಾಮರಸ್ಯದಿಂದ ಇದ್ದಾಗ ಕೆಲವೇ ಕೆಲವು ಮುಖಂಡರು ಇದನ್ನು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳಿಕ್ಕೆ ಮೇಲಿಂದ ಮೇಲೆ ಇಂಥ ಒಂದು ಗಡಿ ವಿಚಾರವನ್ನ ಕೆಣಕ್ತಾ ಇದ್ದಾರೆ. ಇದನ್ನ ಮೊಟಕ ಹಾಕಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ರಾಜ್ಯ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು. ಈಗಾಗಲೇ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಆ ಒಂದು ಮುಖಂಡರಿಗೆ ತಕ್ಕ ಪಾಠವನ್ನ ಕಲಿಸುವ ಮೂಲಕ ಬೆಳಗಾವಿ ನಗರಸಭೆ ಆಗಿರಬಹುದು, ವಿವಿಧ ಒಂದು ಸಂಘ ಸಂಸ್ಥೆಗಳಲ್ಲಿ ಅವರಿಗೆ ಸ್ಥಾನಮಾನ ಸಿಗದೇ ಇರುವಂತಹ ನಿಟ್ಟಿನೊಳಗೆ ಹೋರಾಟವನ್ನ ಮಾಡಿ ಅವರನ್ನ ಪ್ರಾಬಲ್ಯವನ್ನ ಕಡಿಮೆ ಮಾಡಿದ್ದೀವಿ. ಅದು ನಮ್ಮ ಕನ್ನಡಿಗರ ಶಕ್ತಿ ಮತ್ತು ಕನ್ನಡಿಗರ ತಾಕತ್ತು. ಆ ನಿಟ್ಟಿನೊಳಗೆ ನಮಗೆ ಹೆಮ್ಮೆ ಇದೆ. ಇಲ್ಲಿ ಬೆಳಗಾವಿ ಜಿಲ್ಲೆ ಇವತ್ತು ಕಳೆದ 30 ವರ್ಷಗಳಿಂದ ಅವರ ಒಂದು ಪ್ರಾಬಲ್ಯಕ್ಕಾಗಿ ವಿಭಜನೆಯನ್ನು ಮಾಡೋದು ಬೇಡ ಅಂತ ಹೇಳಿ ಅನೇಕ ಕನ್ನಡ ಪರ ಚಿಂತಕರು, ಸಾಹಿತಿಗಳು, ಹೋರಾಟಗಾರರು ಚಿಂತನೆಯನ್ನ ಮಾಡಿ ಇದನ್ನ ಪ್ರತಿ ವರ್ಷ ಪ್ರತಿ ವರ್ಷ ಏನಾಗಿದೆ, ವಿಭಜನೆ ಮಾಡೋದು ಬೇಡ ಅಂತಕ್ಕಂಥದ್ದು ಅಖಂಡವಾಗಿ ಉಳಿಸ್ಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಗೋಕಾಕನ್ನ ಮತ್ತು ಚಿಕ್ಕೋಡಿಯನ್ನ ಜಿಲ್ಲೆಯನ್ನಾಗಿ ನಾವು ಮಾಡ್ತೇವೆ ಅಂತಕ್ಕಂಥ ಹೇಳಿಕೆಯನ್ನ ಮೊನ್ನೆ ದಿವಸ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಿನ್ನೆ ದಿವಸ ನಾವೆಲ್ಲ ಪತ್ರಿಕೆಗಳಲ್ಲಿ ನೋಡಿದ್ದೇವೆ, ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳನ್ನ ಗೋಕಾಕದ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಭೇಟಿ ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ಬೆಳವಣಿಗೆಯನ್ನು ನೋಡಿದರೆ ನಮ್ಮ ಅಥಣಿ ತಾಲೂಕಿಗೆ ಈ ಭಾಗಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ನಾವು ವಿಚಾರ ಮಾಡಿದ್ದೇವೆ. ಇಲ್ಲಿ ನಮ್ಮ ಪ್ರಶಾಂತ ತೋಡ್ಕರ್ ಅವರ ನೇತೃತ್ವದೊಳಗ ಕಳೆದ 10 ವರ್ಷಗಳಿಂದ ಅಥಣಿ ಜಿಲ್ಲೆ ಆಗಬೇಕು ಅಂತ ಹೇಳಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಇವತ್ತು ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ವಿವಿಧ ಎಲ್ಲ ಮುಖಂಡರು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಾ ಇವತ್ತಿಲ್ಲಿ ಬಂದು ಭಾಗವಹಿಸಿದ್ದೀರಿ. ಇವತ್ತು ನಾವು ಒಕ್ಕೊರಲಿನಿಂದ ಒತ್ತಾಯ ಮಾಡೋಣ, ನಮ್ಮ ಶಾಸಕರು ಕೂಡ ನಮ್ಮ ಎಲ್ಲಾ ಒಂದು ಹೋರಾಟದ ಸದಸ್ಯರ ನಿಯೋಗವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿಸಬೇಕು. ಅಲ್ಲಿ ಹೋರಾಟದ ನಮ್ಮ ಹಕ್ಕು ಒತ್ತಾಯವನ್ನ ನಾವು ಕೂಡ ಮಾಡೋಣ ಅಂತ ಹೇಳಿ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ನಮ್ಮ ಒಂದು ಈ ಹೋರಾಟ ಅಥಣಿ ಜಿಲ್ಲೆ ಯಾಕೆ ಆಗಬೇಕು ಅಂತಂದ್ರೆ, ನಮ್ಮ ಅಥಣಿ ಈಗಾಗಲೇ ಬೃಹತ್ವಾಗಿ ದೊಡ್ಡದಾಗಿರ್ತಕ್ಕಂಥ ಜಿಲ್ಲೆ. ಅನೇಕ ಒಂದು ಮುಖಂಡರು ಹೇಳಿದ್ದಾರೆ, ಇಲ್ಲಿ ಬೃಹತ್ ಸಕ್ಕರೆ ಕಾರ್ಖಾನೆಗಳಿದ್ದಾವೆ, ದೊಡ್ಡ ದೊಡ್ಡ ತಾಲೂಕುಗಳು, ಶಿಕ್ಷಣ ಕೇಂದ್ರಗಳು, ಎಲ್ಲ ರೀತಿಯ ಒಂದು ಸಮೃದ್ಧವಾಗಿರ್ತಕ್ಕಂಥದ್ದು ಮತ್ತು ಭೌಗೋಳಿಕವಾಗಿ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ತಾಲೂಕಾಗಿದೆ. ಆ ನಿಟ್ಟಿನೊಳಗ ನಮ್ಮಲ್ಲಿ ಅಥಣಿ ಇಲ್ಲಿ ಈಗಾಗಲೇ ಕಾಗವಾಡ ತಾಲೂಕು ಅಂತೇಳಿ ಘೋಷಣೆ ಆಗಿದೆ. ಅದರ ಜೊತೆಗೆ ಅನಂತಪುರ ಮತ್ತು ತೆಲಸಂಗ ಕ್ಷೇತ್ರದಲ್ಲಿ ತಾಲೂಕುಗಳನ್ನು ಮಾಡಿಕೊಂಡು ಸಮೀಪದಲ್ಲಿರ್ತಕ್ಕಂಥ ಈ ಒಂದು ರಾಯಬಾಗು, ಕೋಡ್ಕಿ ಮತ್ತು ತೇರದಾಳ ಮತ್ತು ಜಮಖಂಡಿಯ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ವಕೀಲರು ಈ ಹೋರಾಟಕ್ಕೆ ಬಂದಿದ್ದಾರೆ. ಅವರನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಆ ನೆರೆಯ ನಮ್ಮ ಜಮಖಂಡಿ, ತೇರದಾಳ ಮತ್ತು ಕೋಡ್ಕಿ, ರಾಯಬಾಗ ಕ್ಷೇತ್ರಗಳನ್ನ ಒಳಕೊಂಡು ಅಥಣಿ ಒಂದು ಇಲ್ಲಿ ಜಿಲ್ಲೆ ಆದರೆ ಎಲ್ಲ ಆಡಳಿತ ಸಮೀಪದಲ್ಲೇ ಬರುವುದರ ಜೊತೆಗೆ ಅಭಿವೃದ್ಧಿಗೆ ಬಹಳಷ್ಟು ಪೂರಕ ಆಗ್ತದ. ಈ ನಿಟ್ಟಿನೊಳಗ ನಮ್ಮ ಈ ಭಾಗದ ಎಲ್ಲ 6 ಜನ ಶಾಸಕರು ಒಗ್ಗಟ್ಟಿನಿಂದ ಹೋರಾಟವನ್ನ ಮಾಡುವ ಮೂಲಕ ಸದನದಲ್ಲಿ ಧ್ವನಿ ಎತ್ತಿ ನಮಗೆ ಎಲ್ಲ ಅಥಣಿ ತಾಲೂಕಿನ ಎಲ್ಲ ಒಂದು ಈ ಮತಕ್ಷೇತ್ರದ ಒಂದು ಜನತೆಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಒಂದು ಈ ವೇದಿಕೆ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಒಂದು ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ನಮ್ಮ ಜೊತೆಗೆ ಕೂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಎಲ್ಲ ನಮ್ಮ ಹೋರಾಟಗಾರರು ಒಂದು ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಯಾಕಂತಂದ್ರೆ ಇಲ್ಲಿ ಯಾವುದೇ ಒಂದು ಜಾತಿ ಮತ್ತು ಪಕ್ಷ ಪಂಗಡ ಇಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ನಾವು ಹೇಳೋದು ಅಥಣಿ ಜಿಲ್ಲೆ ಆಗಬೇಕು, ಅಲ್ಲಿಯವರೆಗೆ ನಮ್ಮ ಹೋರಾಟ ಮುಂದುವರಿತದೆ ಅಂತಕ್ಕಂಥದ್ದು. ಇವತ್ತು ಸಾಂಕೇತಿಕವಾಗಿ ನಾವು ಮೆರವಣಿಗೆಯನ್ನ ಮಾಡಿಕೊಂಡು ಪೂಜ್ಯರ ಒಂದು ನೇತೃತ್ವದೊಳಗೆ ಇವತ್ತು ಹೋರಾಟವನ್ನು ಇಲ್ಲಿ ಕೈಗೊಂಡಿದ್ದೀವಿ. ಈ ಹೋರಾಟ ನಮ್ಮ ನಿಯೋಗವನ್ನು ಮುಖ್ಯಮಂತ್ರಿಗೆ ಭೇಟಿ ಮಾಡಿಸಬೇಕು. ಅದಕ್ಕೆ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಒಂದು ಮುಂದಾಳತ್ವವನ್ನು ವಹಿಸಿಕೊಂಡು ಅದರ ಶೀಘ್ರವಾಗಿ ಅದನ್ನ ನೇತೃತ್ವವನ್ನು ತೆಗೆದುಕೊಳ್ಬೇಕು. ಒಂದು ವೇಳೆ ತೆಗೆದುಕೊಳ್ಳದೇ ಇದ್ರೆ ಈಗಾಗಲೇ ನಮ್ಮ ರೈತ ಸಂಘದ ಅಧ್ಯಕ್ಷರು ಕೋತ ಅವರ ಕರೆ ಕೊಟ್ಟಂತೆ ನಾವೆಲ್ಲ ಪೂರ್ವಭಾವಿಯಾಗಿ ಮೊದಲೇ ಚರ್ಚೆ ಮಾಡಿದಂತೆ ತಾಲೂಕಾದ ಶಕ್ತಿ ಕೇಂದ್ರ ಮಿನಿ ವಿಧಾನಸೌಧಕ್ಕೆ ನಾವು ಒಂದು ಮುತ್ತಿಗೆಯನ್ನು ಹಾಕಿ ಅದರ ಜೊತೆಗೆ ವಿವಿಧ ಸಂಘಟನೆ ಎಲ್ಲ ಮುಖಂಡರ ನೇತೃತ್ವದೊಳಗ ನಮ್ಮ ಅಥಣಿ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಿಗೆ ಬೀಗವನ್ನು ಜಡಿದು ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಸರ್ಕಾರ ಆಸ್ಪದಕ್ಕೆ ನೀಡದೆ ಆ ಮುಂದಿನ ಆಗತಕ್ಕಂತ ಒಂದು ಅನಾಹುತಗಳಿಗೆ ಹೊಣೆ ಹೊರದೆ ಇದನ್ನೇ ನಮ್ಮ ಅಥಣಿ ಜಿಲ್ಲೆಯನ್ನ ಘೋಷಣೆ ಮಾಡಬೇಕು. ಇದಕ್ಕೆ ಈ ಭಾಗದ ಜನತೆಗೆ ಒಂದು ಹೋರಾಟಕ್ಕೆ ನ್ಯಾಯವನ್ನು ಒದಗಿಸಿಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ಒಂದು ಒತ್ತಾಯವನ್ನು ಮಾಡಿ ಈ ಒಂದು ಪ್ರಶಾಂತ್ ತೋಡ್ಕರ್ ಅವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಬಳಗ ಇರಬಹುದು, ಪತ್ರಿಕಾ ಸಂಘ ಇರಬಹುದು, ಅನೇಕ ಎಲ್ಲ ಸಂಘ ಸಂಸ್ಥೆಯವರು ಹೋರಾಟ ಬೆಂಬಲವನ್ನು ವ್ಯಕ್ತಪಡಿಸಿ ಇನ್ನೂ ಅನೇಕ ಜನ ಮಾತನಾಡಿದ್ದಾರೆ. ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಸಂಘಟಕರಿಗೆ ವಂದಿಸಿ ನಾನು ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು. ಜೈ ಕರ್ನಾಟಕ.
ಜಿಲ್ಲಾ ಹೋರಾಟದ ಕುರಿತು ಮಾತನಾಡಿರ್ತಕ್ಕಂಥ ಅಣ್ಣಾ ಸಾಹೇಬ್ ಕಲ್ಸಂಗ್ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈ ಕಾರ್ಯಕ್ರಮಕ್ಕೆ ಹೋರಾಟಕ್ಕೆ ಆಗಮಿಸ್ತಕ್ಕಂಥ ವಕೀಲ ಸಂಘದ ಅಧ್ಯಕ್ಷರಿಗೆ, ಅದ್ರ ಜೊತೆಗೇನೆ ಆಗಮಿಸ್ತಕ್ಕಂಥ ಎಲ್ಲ ವಕೀಲರಿಗೆ ನಾನು ಈ ಹೋರಾಟಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ದಯವಿಟ್ಟು ತಾವೆಲ್ಲ ಕುತ್ಕೋಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಪರಮ ಪೂಜ್ಯರು ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಇದು ಕೇವಲ ಒಂದು ತಾಸದ ಹೋರಾಟ ಅಲ್ಲ, ಇದು ನಿರಂತರವಾಗಿರ್ತಕ್ಕಂಥ ಹೋರಾಟ. ಇವತ್ತು ನಮ್ಗೆ ನ್ಯಾಯ ಸಿಗದೇ ಇದ್ರೆ ಮತ್ತೆ ನಾವು ನಾಳೆ ಇಲ್ಲೇ ಮತ್ತೇನಪ್ಪಾ ಅಂದ್ರೆ ಧರಣಿಯನ್ನ ಕುತ್ಕೋತಕ್ಕಂತ ಒಂದು ಹೋರಾಟ ಅದ. ದಯವಿಟ್ಟು ತಾವೆಲ್ಲ ನಿಂತ್ಕೊಂಡ್ರಿ ಅಂದ್ರೆ ನಮ್ಗೆ ಯಾವುದೇ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ತಾವೆಲ್ಲರೂ ಗಟ್ಟಿಯಾಗಿ ಕುತ್ಕೋಬೇಕಂತ ಹೇಳಿ ಈ ಸಂದರ್ಭದಲ್ಲೂ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ನಾನು ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ತಾವೆಲ್ಲ ಕುತ್ಕೋಬೇಕು. ಪರಮ ಪೂಜ್ಯರು ನಿಮ್ಗೆಲ್ಲರಿಗೂ ಕೂಡ ಆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗ ಆ ಪರಮ ಪೂಜ್ಯರು ಈ ಹೋರಾಟದ ಉದ್ದೇಶಿಸಿ ಅವರು ಆಶೀರ್ವಚನವನ್ನ ನೀಡಲಿದ್ದಾರೆ.
ಮನೆ ಕೊಡ್ತೀರಿ. ಪರಮ ಪೂಜ್ಯರಿಗೆ ನಮಸ್ಕರಿಸಿ ಎಲ್ಲ ತಮ್ಮೆಲ್ಲರಿಗೂ ನಮಸ್ಕರಿಸಿ, ಈ ಬೆಳಗಾವಿ ಜಿಲ್ಲೆ ಅತಿ ದೂರ ಸಂಕಷ್ಟ ಪಟ್ಟವ್ರು ಯಾರು ಅಂದ್ರೆ ಅಥಣಿ. ಅತಿ ಹೆಚ್ಚು ದೂರ ಇದ್ದವ್ರು ನಾವು. ಬಿಜಾಪುರ ನಮ್ಗೆ 70 ಕಿಲೋಮೀಟರ್ ಇರ್ತದೆ, ಅದು 150. ಈ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ ಬೇಡ್ತಾ ಇದಾರಲ್ಲ, ಅವ್ರ ಸಮೀಪಕ್ಕರವರು. ಅತಿ ಹೆಚ್ಚು ದೂರ ಇದ್ದವರು ನಾವು. ಈಗಾಗಲೇ ನಾವು ಬಹಳ ಶ್ರಮಪಟ್ಟಿವಿ ಇದ್ರ ಸಲುವಾಗಿ. ಅದಕ್ಕೆ ಅಥಣಿ, ಕಾಗವಾಡ ಮತ್ತು ಕುರ್ಚಿ ಈ ಮೂರು ತಾಲೂಕುಗಳ ಕೂಡಿಕೆ ಒಂದು ಜಿಲ್ಲೆ ಆದ್ರೆ ಈ ಗಡಿಭಾಗದ ಅಂದ್ರೆ ಮಹಾರಾಷ್ಟ್ರದ ಗಡಿಭಾಗದ ಏರಿಯಾ ಅದಾವ ಮತ್ತು ಅಥಣಿ ದೊಡ್ಡ ತಾಲೂಕ. ಇಲ್ಲಿಂದ ಮತ್ತೆ ಅಥಣಿ ಕೊಕ್ಕಟ್ಟು ಕೊಟ್ಟಲ್ಗಿಂತ ತನಕ ಹೋದ್ರೆ ಅದು 40 ಕಿಲೋಮೀಟರ್. ಹಿಂಗಾಗಿ ಈ 225, 230 ಕಿಲೋಮೀಟರ್ ದೂರ ಇರುವಂತ ಈ ಬೆಳಗಾವಿ ಜಿಲ್ಲೆ ನೀವು ಅದ್ರಾಗ ಚಿಕ್ಕೋಡಿ ಮತ್ತು ಗೋಕಾಕ್ ನೋಡಿದ್ರೆ ಅವು ಸಮೀಪಕ್ಕ ನಿಮಗೆ. ನಮ್ಮಷ್ಟು ನೀವು ತ್ರಾಸ ತಗೊಂಡಿಲ್ಲ ಚಿಕ್ಕೋಡಿಯವರಾಗಲಿ ಮತ್ತು ಗೋಕಾಕದವರಾಗಲಿ. ಅಥಣಿ ಬಹಳ ತೊಂದರೆ ಆಗಿದೆ, ದೂರ ದೂರಿಂದ ಅದ. ಅದಕ್ಕೆ ಗಡಿಭಾಗ ತಾಲೂಕದ. ಈ ಅಥಣಿ ತಾಲೂಕದಲ್ಲಿ ಜಿಲ್ಲೆ ಆಗುವತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಏನ್ ಬೇಕೋ ಅದೆಲ್ಲ ಅದ, ಎಲ್ಲ ಸೌಲಭ್ಯಗಳದಾವ. ಅದಕ್ಕಾಗಿ ಈ ನ್ಯಾಯಾಲಯಗಳದಾವ, ಎಲ್ಲ ರೀತಿಯಿಂದ ಸೌಕರ್ಯ ಇರುವುದರಿಂದ ಮತ್ತು ಅತಿ ಬೆಳವಣಿಗೆ ಇರುವುದರಿಂದ ಈ ಅಥಣಿ ಸುಸಜ್ಜಿತವಾದ ಜಿಲ್ಲೆ ಆಗಕ್ಕಂತ ಯಾವ ಕೊರತೆನೂ ಇದರಲ್ಲಿ ಇಲ್ಲ. ಅದಕ್ಕಾಗಿ ನಾವೆಲ್ಲ ವಕೀಲರು ಕೂಡಿ ಅಥಣಿನೇ ಜಿಲ್ಲೆ ಆಗಬೇಕು, ಅಥಣಿ ಮತ್ತು ಕಾಗವಾಡ ಕುರ್ಚಿ ಮೂರು ಕೂಡಿದ್ರೆ ಉತ್ತಮ ಜಿಲ್ಲೆ ಆಗ್ತದೆ ಅಂತ ಹೇಳಿ ಎಲ್ಲ ವಕೀಲರು ಒಕ್ಕಲರಿಂದ ಸರ್ವಾನುಮತದಿಂದ ಚಲಾಯಿಸಿ ಇವತ್ತು ಕೋರ್ಟಿನ ನ್ಯಾಯವನ್ನು ಬಂದು ಬಹಿಷ್ಕಾರ ಮಾಡಿ ಈ ಹೋರಾಟಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಆ ಪ್ರಕಾರ ಠರಾವು ತಂದಿದ್ದೀವಿ, ಸ್ವೀಕರಿಸಬೇಕಾಗಿದೆ.
ಇವತ್ತಿನ ದಿನ ತಮ್ಮ ಕೋರ್ಟ್ ಕಲಾಪಗಳನ್ನು ಬಹಿಷ್ಕಾರ ಮಾಡಿ ಅಥಣಿ ಜಿಲ್ಲಾ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಘೋಷಿಸುವುದರೊಂದಿಗೆ ಇವತ್ತು ನಾವು ಜಿಲ್ಲಾ ಹೋರಾಟ ಸಮಿತಿಯವರು ಹಾಗೂ ಎಲ್ಲ ಸಂಘಟಕರು ಕೂಡ ನಾವು ಕೋರ್ಟಿಗೆ ಹೋದಾಗ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲರೂ ವಕೀಲರು ಒಂದು ಮಾತನ್ನು ಹೇಳ್ತಾರೆ, ನೀವು ಯಾವುದೇ ಕಾರಣಕ್ಕೂ ಈ ಜಿಲ್ಲಾ ಹೋರಾಟಕ್ಕೆ ತಾವು ಮನವಿ ಕೊಡಕ್ ಬರಾಕ್.